ಏಯ್ ಹೇ ಮಾಯಾ, ಏಯ್ ಯಾಕೆ ಮಳೆಯಲ್ಲಿ ನೆನೀತಾ ಇದ್ಯಾ?
ಸುಮ್ಮನೆ.
ಸುಮ್ನೆ? ಏಯ್ ಮಾತಾಡ್ಸ್ಬೇಕು ಅನ್ಸ್ತಿದೆ ಅಲ್ಲ, ಮತ್ತೆ ಮಾತಾಡ್ಸು.
ಹಾ, ಏಯ್, ಎಲ್ಲ ನಿನ್ನಿಂದನೇ ಆಗಿದ್ದು. ನಾನು ಆವಾಗೆ ಮಾತಾಡ್ಸ್ತಿದ್ದೆ, ಮೊದಲು ಹುಡುಗರೆ ಮಾತಾಡ್ಸ್ಲಿ ಅಂತ ಹೇಳಿ ಎಲ್ಲ ಹಾಳು ಮಾಡ್ಬಿಟ್ಟೆ. ಸ್ಟುಪಿಡ್.
ಏಯ್ ಫೀಲ್ ಆಗ್ತಿದ್ಯಾ? ಏಯ್ ಬಾರಲೇ. ಅಯ್ಯೋ ನಿನ್ನ ಕಂಡಿದೀನ್, ಬಾರಲೇ. ಇವನ್ ಯಾರ್ ಗೊತ್ತಾ?
ಇಲ್ಲ.
ನನ್ ಡೌ
ಹಾಯ್, ನಿಮ್ ಹೆಸರೇನು?
ಜಾಕ್.
ತಿಮ್ಮೇಗೌಡ.
ಏಯ್ ಬೇರೆ ಕಡೆ ಎಲ್ಲಾದ್ರೂ ಹೇಳ್ಬಿಟ್ಯಾ?
ಫಸ್ಟ್ ಟೈಮು ಎಲ್ಲಿ ಮೀಟ್ ಮಾಡಿದ್ರಿ?
ಮೈಸೂರು ಜೂ.
ಏಯ್ ಸರಿಯಾಗಿ ಹೇಳಲೇ.
ಇಲ್ಲ ಇಲ್ಲ, ಜೂ ರೋಡಲ್ಲಿ ಒಬ್ಬನೇ ಬರ್ತಾ ಇದ್ದೆ ಮಳೆಯಲ್ಲಿ ಇದೇ ರೀತಿ. ಅವತ್ತು ಮಂಗಳವಾರ ಬೇರೆ ತಮಾಷೆ, ಟೈಮು 7:45 ಆಗಿ. ಆವಾಗ ಇವರು ಸ್ಕೂಟಿಲಿ ಒಬ್ಬರೇ ಬರ್ತಾ ಇದ್ರು. ನಾನು ಡ್ರಾಪ್ ಕೇಳಿದೆ.
ಸ್ಕೂಟಿ ನಂಬರ್ ಗೊತ್ತಾ?
ಹಾಂ ಗೊತ್ತು ಗೊತ್ತು, K 03 7959.
ಏಯ್ ಸಾಕ್ ಸಾಕು, ಜಾಸ್ತಿ ಕೇಳ್ಬೇಡ, ಇಡೀ ಜಾತ್ಕನೇ ಹೇಳ್ಬಿಡ್ತಾನೆ.
Yeah yeah
drop ಕೊಟ್ಟಿದ್ದಕ್ಕೆ ಲವ್ವಾ?
ಎಷ್ಟೋ ಜನಕ್ ಡ್ರಾಪ್ ಕೊಟ್ಟಿದ್ದೀನಿ, ಬಟ್ ಬಿಗ್ಯಾಕ್ ಕಚ್ಕೊಂಡಿರೋದು ಇವನೊಬ್ನೇ.
ಅಲ್ವೇ, ನಿನ್ ಕಾಟ ತಡಿದೆ ಅವನು ಓಡ್ ಹೋದ್ರೆ?
ಇವನಿಲ್ಲ ಅಂದ್ರೆ ಇನ್ನೊಬ್ಬ ಅಲ್ವಾ?
yeah yeah.
ಏ ಬಾರಲೋ ಕಂಡಿದ್ದೀನಿ, ನೀನ್ ಯಾ ಫಿಗರ್ ಬಾರಲೇ. See you, bye.
ಇವತ್ತಾದ್ರೂ ಮಾತಾಡಿಸ್ತೀನಿ.
ಈಗ ಮಾತಾಡಿಸ್ತಾನೆ.
ಮಾಯಾ, ಮಳೆ ಲಲಿತ ಯಾಕಮ್ಮ ಒಬ್ಳೆ ನಿಂತಿದ್ಯಾ? ಕಮ್. ಮಾಯಾ, ಯಾರೋನು?
ಇದೇ ನಮ್ಮನೆ, ಬನ್ನಿ ಪ್ಲೀಸ್.